ಡಿಜಿಟಲ್ ಮೀಡಿಯಾ ಇದು ಕೊಡಗಿನ ಗೋಣಿಕೊಪ್ಪ ರೋಟರಿ ಕ್ಲಬ್ ಪದಗ್ರಹಣ ಕಾರ್ಯಕ್ರಮ ಅತಿಥಿಗಳಾಗಿ ಆಗಮಿಸಿದ್ದ ಡಿಜಿಎಂ ಸತೀಶ್ ಬೋಳಾರ್ ರೋಟರಿ ಕಾರ್ಯಕ್ರಮಗಳ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದ ಸತೀಶ್ ಬೋಳಾರ್ ರೋಟರಿ ಕ್ಲಬ್ ಗೋಣಿಕೊಪ್ಪಲುವಿನ ನೂತನ ಅಧ್ಯಕ್ಷರಾಗಿ ಪಿಆರ್ ವಿಜಯ್ ಕಾರ್ಯದರ್ಶಿಯಾಗಿ ಪ್ರಮೋದ್ ಕಾಮತ್ ಅಧಿಕಾರ ಸ್ವೀಕಾರ ಪದಗ್ರಹಣ ಕಾರ್ಯಕ್ರಮದಲ್ಲಿ ಅಧಿಕಾರ ಹಸ್ತಾಂತರ ಮಾಡಿದ ಸತೀಶ್ ಬೋಲಾರ್ ಗೋಣಿಕೊಪ್ಪಲುವಿನ ಅಂತೂರ ಸಭಾಂಗಣದಲ್ಲಿ ಜರುಗಿದ ಕಾರ್ಯಕ್ರಮ ರೋಟರಿ ಕ್ಲಬ್ನ ಸಮಾಜಮುಖಿ ಕಾರ್ಯದಲ್ಲಿ ಹೆಚ್ಚಾಗಿ ತೊಡಗಿಸಿಕೊಳ್ಳಲು ಮನವಿ ಮಾಡಿದ ಮುಖ್ಯ ಅತಿಥಿಗಳು ರೋಟರಿ ಕ್ಲಬ್ನ ಹಿರಿಯ ಸದಸ್ಯರು ಸೇರಿದಂತೆ ಗಣ್ಯರ ಸಮಾಗಮ ಎರಡ್ ಸಾಲಿನ ನೇಮಕಗೊಂಡ ನೂತನ ಆಡಳಿತ ಮಂಡಳಿ ಬಹಳ ಖುಷಿಯಾಗ್ತಾ ಇದೆ ಮೋಸ್ಟ್ ಹೆವಿಟಿಂಗ್ ಡೇ ಇನ್ ಮೈ ಲೈಫ್ ವಿಸಿಟಿಂಗ್ ಗೋಡೆಕೊಪ್ಪಲ್ ಆಸ್ ಎ ಚೀಫ್ ಗೆಸ್ಟ್ ಆರ್ ಇನ್ ಆಫೀಸರ್ ಮೈ ಡಿಯರ್ ಐ ಆಮ್ ಟ್ರೂಲಿ ರಿಮೆಂಬರಿಂಗ್ ದಿಸ್ ಡೇ ಫಾರ್ ಎವರ್ Because today is as a district governor elect, like my first day. So, first day I am in Goni Kopal Club as the installing officer. Thank you very much. <laughs> Dr. Ashish Chengapa, thank you, Dr. Ashish Chengappa, for the beautiful invocation. The person who introduced me to the gather, Raju KG. Raju, thank you very much. ಯಾ ಒಂದೇ ಒಂದು ಮಿಸ್ಟೇಕ್ ಇಲ್ಲದೇ ಕರೆಕ್ಟಾಗಿ ಇಂಟ್ರೊಡಕ್ಷನ್ ಇಂಟ್ರೊಡ್ಯೂಸ್ ಮಾಡಿದ್ದಾರೆ ಥ್ಯಾಂಕ್ ಯು ರಾಜು ಐ ರಿಯಲಿ ಎಂಜಾಯ್ಡ್ ಇಟ್ ಈಸ್ ಒನ್ ಆಫ್ ದ ಬೆಸ್ಟ್ ಇಂಟ್ರೊಡಕ್ಷನ್ ಎವರ್ ಹೈವ್ ಸೀನ್ ಇನ್ ಮೈ ಲೈಫ್ ಟೈಮ್ ಫ್ರೆಂಡ್ಸ್ ವೈ ಆಮ್ ಟೆಲಿಂಗ್ ಯು ಲಾಸ್ಟ್ ಟೈಮ್ ನಾನೊಂದು ಫಂಕ್ಷನ್ಗೆ ಹೋಗಿದ್ದೆ ಇಟ್ಸ್ ಎ ನಾನ್ ರೋಟ್ರಿ ಫಂಕ್ಷನ್ ಪಬ್ಲಿಕ್ ಫಂಕ್ಷನ್ ಅಲ್ಲಿ ಎಮ್ ಸಿಗು ನನ್ನ ಇಂಟ್ರೊಡಕ್ಷನ್ ಕೊಟ್ಟಿದ್ದರು ರೊಟೀರಿನ ಎಂ ಪಿ ಎಂ ಪಿ ಎಚ್ ಎಫ್ ಅಂತ ಪಾಪ ಅವ್ರಿಗೆ ಗೊತ್ತಿಲ್ಲ ಎಂ ಪಿ ಎಚ್ ಎಫ್ ಅಂತ ಹೇಳಿದರೆ ಅವರು ಸೀದ ಓದಿಬಿಟ್ರು ಸತೀಶ್ ಬೋಳರ್ ರಿಟೈರ್ಡ್ ಎಂ ಪಿ ಪ್ಲೀಸ್ ಕಮ್ ಟು ದ ಸ್ಟೇಜ್ ಅಂತ ಸೊ ಇದೆಲ್ಲ ಅಧ್ವಾನ ಆಗೇ ಆಗ್ತದೆ ಕೆಲವೊಮ್ಮೆ ಏನು ಮಾಡ್ಲಿಕ್ಕೆ ಆಗೋದಿಲ್ಲ ಮೈ ಡಿಯರ್ ಫ್ರೆಂಡ್ಸ್ ಥ್ಯಾಂಕ್ ಯು ವೆರಿ ಮಚ್ ಇನ್ ದ ಬಿಗಿನಿಂಗ್ ಐ ವುಡ್ ಲೈಕ್ ಟು ಥ್ಯಾಂಕ್ಸ್ ಎ ಜಿ ಆ್ಯಂಡ್ ಪ್ರೆಸಿಡೆಂಟ್ ಪ್ರೆಸಿಡೆಂಟ್ ಇಲೆಕ್ಟ್ ಸೆಕ್ರೆಟ್ರಿ ಬಹಳ ಒಳ್ಳೆ ನಮಗೆ ವಾಸ್ತವ್ಯವನ್ನು ನೀಡಿದ್ದಾರೆ ಐ ಅಕಂಪೆಂಡ್ ಬೈ ಮೈ ಡಿಯರ್ ಫ್ರೆಂಡ್ ಸೂರ್ಯಕಾಂತ್ ಫ್ರಮ್ ಮ್ಯಾಂಗ್ಲೂರ್ ಗೇಮ್ ಯು ವಿಗ್ಯಾನ್ ಪ್ಲೇಸ್ ಬಿಕಾಸ್ ಯೋರ್ ಅಸ್ ಅ ಮ್ಯಾನ್ ಓನ್ ಐ ಥಿಕ್ ಸೊಮಿನ್ ಆಫ್ ಯು ನೋ ಹಿಮ್ ಸೂರ್ಯಕಾಂತ್ ಈಸ್ ಈ ಫ್ರಮ್ ಕೊಡಗ ಈ ಕೊಡಗು ಅನ್ನೋದೊಂದು ವಿಶಿಷ್ಟವಾದ ಶಬ್ದ ಅನೇಕ ಉತ್ತಮ ಸಂಸ್ಕೃತಿಗಳಿಗೆ ಈ ಮಣ್ಣು ಸಾಕ್ಷಿಯಾಗಿದೆ ವಿಶೇಷವಾಗಿ ಹಿರಿಯರಿಗೆ ನೀಡುವ ಕಿರಿಯರ್ ನೀಡುವಂತಹ ಮರ್ಯಾದೆ ಗೌರವ ಒಂದು ಮಹಿಳೆಯರ ಉಡುಗೆ ತೊಡುಗೆಗಳು ಅಷ್ಟೇ ಶಾಸ್ತ್ರಬದ್ಧವಾಗಿ ಇವತ್ತು ಈ ಮಣ್ಣಿನ ನೆಲೆ ನಿಂತಿದೆ ಇದಕ್ಕೆ ಕಾರಣಕರ್ತರಾದ ಆ ಎಲ್ಲ ಹಿರಿಯರಿಗೆ ನಾನು ಶಿರಬ್ಗೆ ವಂದಿಸಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ ಬಿಕಾಸ್ ದೇ ಆರ್ ದೂ ಕಲ್ಟಿವೇಟ್ ದ ಗುಡ್ ಟ್ರೆಡಿಷನ್ ಇಲ್ಲಿನ ಮಹನೀಯರು ಕೂಡ ಹಾಗೆ ಜೆಂಟ್ಸ್ ದ ವೇ ವೇದಿ ಡ್ರೆಸ್ ಅಪ್ ದ ದೇ ದಿ ಪ್ರೆಸೆಂಟ್ ಸೆಲ್ಫ್ ದ ವೇ ವೇದಿ ಶೋ ದ ಡ್ಯಾರಿಂಗ್ ಇನ್ ದ ಲೈಫ್ ದ ವೇ ವೇದಿ ಕಲ್ಚರ್ ದ ಚಿಲ್ಡ್ರನ್ಸ್ ಇನ್ ದ ಲೈಫ್ ಗಿವ್ ಇದೆ ಎ ವಿ ಕ್ಯಾನ್ ಪ್ಲೀಸ್ ಪ್ಲೀಸ್ ಥ್ಯಾಂಕ್ ಯು ವೆರಿ ಮಚ್ ಆ್ಯಂಡ್ ಐ ವಿಶ್ ಹ್ಯಾಪಿ ಡಾಕ್ಟರ್ಸ್ ಆ್ಯಂಡ್ ಹ್ಯಾಪಿ ಚಾರ್ಟೆಡ್ ಅಕೌಂಟೆನ್ಸ್ ಡೇ ಯಾರಿಗೆಲ್ಲ ಡಾಕ್ಟರ್ ಇದ್ದಾರೆ ಅವರಿಗೆಲ್ಲ ಶುಭಾಶಯಗಳು ಚಾರ್ಟೆಡ್ ಅಗೌಡರಣಿ ಕೂಡ ನಾನು ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ ಮೈ ಡಿಯರ್ ಫ್ರೆಂಡ್ಸ್ ಈ ಕ್ಲಬ್ಬಿನಲ್ಲಿ ತರ್ಟಿ ಪರ್ಸೆಂಟ್ ಲೇಡಿ ರುಡೀರಣಿದ್ದಾರೆ ಅದು ಭಾಳ ಸಂತೋಷದ ಸಂಗತಿ ನಿಮಗೆಲ್ಲರಿಗೂ ಗೌರವಪೂರ್ವಕವಾದ ಶುಭಾಶಯಗಳನ್ನು ನೀಡ್ತಾ ಇದ್ದೀನಿ ತರ್ಟಿ ಪರ್ಸೆಂಟ್ ಲೇಡಿ ರುಡೇರಿಯನ್ಸ್ ಆ್ಯಂಡ್ ಲೆಟ್ ವಿ ಕಂಗ್ರಾಚುಲೇಟ್ ಎ ಜಿ ದಿಲ್ಲನ್ ಒನ್ಸ್ ಅಗೇನ್ ಫಾರ್ ದಿ ಪ್ಲಾನ್ ಆಫ್ ಆ್ಯಕ್ಷನ್ ಒಂದು ಎ ಜಿ ತನ್ನ ಜವಾಬ್ದಾರಿಯನ್ನು ಎಲ್ಲಿ ನಡೆಸಿಕೊಡ್ತಾರೆ ಅನ್ನೋದು ತೋರಿಸ್ಕೊಡ್ತಾ ಇದೆ ಬಿಕಾಸ್ ಫ್ರಮ್ ಲಾಸ್ಟ್ ಇಯರ್ ವಿ ಹ್ಯಾವ್ ಎ ಸ್ಟ್ರಾಟೆಜಿಕ್ ಪ್ಲಾನ್ ಇನ್ ರೋಟ್ರಿ ಪ್ರೆಸಿಡೆಂಟ್ ಪ್ರೆಸಿಡೆಂಟ್ ಇಲೆಕ್ಟ್ ಪ್ರೆಸಿಡೆಂಟ್ ನಾಮಿನಿ ಮೂರು ಜನ ಸೇರಿಕೊಂಡು ಸ್ಟ್ರಾಟಜಿಕ್ ಪ್ಲ್ಯಾನ್ ಮಾಡಿದಾಗ ಮಾತ್ರ ಒಂದು ಕ್ಲಬ್ ಆರೋಗ್ಯಕರವಾಗಿ ಬೆಳೆಯಬಹುದು ಇಪ್ಪತ್ತೈದನೇ ವರ್ಷಕ್ಕೆ ಕಾಲಿಡುವಂಥ ಈ ಸಂದರ್ಭದಲ್ಲಿ ಆ್ಯಸ್ ಎ ಟೋಲ್ ಆ್ಯಸ್ ಎ ಇನ್ಸ್ಟಲ್ಟಿಂಗ್ ಆಫೀಸರ್ please be serious in club matters because my dear friends rotary runs on systems runs on discipline you have got very potential uh, opportunities here global try we have global grant expert here dr prashant from rotary limistil prashant can you recognize yourself thank you prashant so, david, we have got very seniors. even district secretary is there, ratan so please, we will give all the cooperation. but will help you. we will try to find you international partner for the global grants. but one request for you, when you are applying for global grants, you also should give the one-third of the total contribution. ದಿಸ್ ಈಸ್ ಅಬೌಟ್ ರೋಟ್ರಿ ಇವತ್ತು ಇವತ್ತೇನು ರೋಟ್ರಿಗಿಂತ ಜಾಸ್ತಿ ನನಗೆ ಬಿಕಾಸ್ ಅಷ್ಟೆಂಟ್ ಗವರ್ನರ್ಸ್ ಎಲ್ಲ ಹೇಳಿಬಿಟ್ರು ಲೆಟ್ ಮಿ ಸ್ಪೀಕ್ ಅಬೌಟ್ ಕ್ಯಾಶುವಲ್ ಮ್ಯಾಟರ್ಸ್ ಭಾರತ ದೇಶದಲ್ಲಿ ವಿದೇಶಿ ಪ್ರವಾಸಿಗನೊಬ್ಬ ಬಂದು ವಾಪಾಸ್ ಹೋದ ಕೂಡಲೇ ಪತ್ರಕರ್ತರು ಸುತ್ತುವರಿದು ಕೇಳ್ತಾರೆ ವಾಟ್ ಮೇಡ್ ಯು ಟು ರಿಮೆಂಬರ್ ಇಂಡಿಯಾ ಫಾರ್ ಎವರ್ ವಿದೇಶಿ ಪತ್ರಕರ್ತೆ ಹೇಳ್ತಾನೆ ನಾನೇನು ಕಲ್ಕತ್ತಾದ ಸ್ಟೇಷನ್ನಲ್ಲಿ ನನ್ನೆಲ್ಲ ವಿದೇಶ್ ಭಾರತ ಯಾತ್ರೆಯನ್ನು ಮುಗಿಸಿ ಬರುವಾಗ ಟ್ರೈನ್ನಲ್ಲಿ ಕುತ್ಕೊಂಡಿದ್ದೆ ಕಿಟಕಿಯನ್ನು ಗಮನಿಸಬೇಕಾದರೆ ಒಂದು ಪುಟ್ಟ ಮಗು ನಾಯಿ ಮರಿಯನ್ನು ಪ್ರೀತಿ ಮಾಡುತ್ತಾ ಕುಳಿತುಕೊಂಡಿತ್ತು ಆ ಮಗುವಿನ ಕಣ್ಣಿನಲ್ಲಿ ಮಗುವಿನ ಹಸಿವಿತ್ತು ನಾನು ಆ ಮಗುವನ್ನು ಕರೆದು ಒಂದು ಬಿಸ್ಕಿಟ್ ಫುಲ್ ಪೊಟ್ಟಣವನ್ನು ಕೊಟ್ಟೆ ಆ ಮಗು ವಾಪಾಸ್ ಹೋಗಿ ಬಿಸ್ಕಿಟ್ ಪೊಟ್ಟಣವನ್ನು ಓಪನ್ ಮಾಡಿ ಫಸ್ಟ್ ಹಾಫ್ ಪ್ಯಾಕೆಟ್ ಆಫ್ ಅನ್ನು ನಾಯಿ ಮರಿಗೆ ತಿನ್ನಿಸಿತ್ತು ಮತ್ತೆ ಮಗು ಖುಷಿಯಿಂದ ತಾನು ತಿಂದಿತ್ತು ಆಗ ವಿದೇಶ ಯಾತ್ರೆಗೆ ಹೇಳ್ತಾನೆ ಮೈ ಡಿಯರ್ ಫ್ರೆಂಡ್ಸ್ ಪ್ರಪಂಚದಲ್ಲಿ ಒಂದು ವೇಳೆ ತನ್ನ ಸಂತೋಷವನ್ನು ತನ್ನ ಇದ್ದ ಫೆಸಿಲಿಟಿಯನ್ನು ಇನ್ನೊಂದು ಜೀವಿಗೆ ಹಂಚಿ ಸಂತುಷ್ಟಪಡುವಂಥ ರಥ ಏದಿರೋದು ಭಾರತ ಮಾತ್ರ ಅಂತ ಹೇಳ್ತಾನೆ ಸೊ ವಿ ಆರ್ ವೆರಿ ಪ್ರೌಡ್ ದಟ್ ಈಸ್ ವೈ ವಿ ಆರ್ ಸ್ಟ್ಯಾಂಡಿಂಗ್ ಸೆಕೆಂಡ್ ಇನ್ ಆಲ್ ಕಂಟ್ರಿ ಆ್ಯಸ್ ಎ ರೊಟೇರಿಯನ್ಸ್ ಫ್ರೆಂಡ್ಸ್ ತಾಯ್ತನ ಎನ್ನುವುದು ಬಹಳ ಒಂದು ದೊಡ್ಡ ಸಂಗತಿ ಸುಮಿ ಸುಮ್ಮಿಸುಬ್ಬೇನವರು ಬಹುಶಃ ಕಳೆದ ಬಾರಿ ಸಂಸಾರದ ಎಲ್ಲ ಜವಾಬ್ದಾರಿಗಳನ್ನು ನಿರ್ವಹಿಸ್ತಾ ಹಾಗೆಯೇ ನಮ್ಮ ಎಲ್ಲ ಆನ್ಸ್ಗಳು ಕೂಡ ಫ್ಯಾಮಿಲಿಯನ್ನು ನೋಡ್ತಾ ಬಿಸ್ನೆಸ್ಸನ್ನು ನೋಡ್ತಾ ತೋಟವನ್ನು ನೋಡ್ತಾ ಮನೆಯನ್ನು ನೋಡ್ತಾ ಮಕ್ಕಳನ್ನು ನೋಡ್ತಾ ಎಷ್ಟು ಕಷ್ಟಪಟ್ಟು ಎಷ್ಟು ಡಿಸಿಪ್ಲೈನಾಗಿ ಆಗಿ ಸಂಸಾರವನ್ನು ನಡೆಸ್ತಾ ವಾಪಸ್ ಬಂದು ರೋಟಿಗೆ ಸೇವೆ ಸಲ್ಲಿಸಲ್ಲ ದಟ್ ಈಸ್ ವೆರಿ ವೆರಿ ಗ್ರೇಟ್ ಅಕಾರ್ಡಿಂಗ್ ಟು ಮೀ ಬಿಕಾಸ್ ಐ ಅಂಡರ್ಸ್ಟ್ಯಾಂಡ್ ಮೈ ಮದರ್ ಐ ಅಂಡರ್ಸ್ಟ್ಯಾಂಡ್ ಮೈ ವೈಫ್ ಆ್ಯಸ್ ವೆಲ್ ಒಬ್ಬ ಕ್ರಿಕೆಟ್ ಆ ಒಂದು ಕ್ರಿಕೆಟ್ ಪಂದ್ಯಾಟಕ್ಕೆ ನಾನೊಂದು ಆಗಿ ಹೋಗಿದ್ದೆ ಅಲ್ಲಿ ಅವರಿಗೆ ಮ್ಯಾನ್ ಆಫ್ ದ ಸೀರೀಸ್ ಬಂತು ಅವರು ವಿನ್ ಆದರು ಆ ಟ್ರೋಫಿಯನ್ನು ಎತ್ತಿ ಆತ ಬಹಳ ಖುಷಿಯಿಂದ ಹೇಳ್ತಾನೆ ಐ ವಾಂಟ್ ಡೆಡಿಕೇಟ್ ದಿಸ್ ಟ್ರೋಫಿ ಟು ಮೈ ಫ್ರೆಂಡ್ಸ್ ಇನ್ ಕ್ರಿಕೆಟ್ ಅಂತ ಹೇಳ್ತಾನೆ ನಾನು ಆತನಿಗೆ ಹೇಳಿದೆ ತಮ್ಮ ನಿನಗೆ ಯಾಕೆ ಮನಸ್ಸಿನ ಒಂದು ಮೂಲೆಯಲ್ಲಿ ಬರುವುದಿಲ್ಲ ಐ ವಾಂಟ್ ಡೆಡಿಕೇಟ್ ದಿಸ್ ಟ್ರೋಫಿ ಟು ಮೈ ಸಿಸ್ಟರ್ ಆ್ಯಂಡ್ ಮೈ ಮದರ್ ಯಾಕೆ ಗೊತ್ತಾ ನೀನು ಇವತ್ತು ಮನೆಗೆ ಹೋಗಿ ಈ ಕೊಳೆತ ಬಟ್ಟೆಯನ್ನು ವಾಷಿಂಗ್ ಮಿಷಿನ್ ಹತ್ರ ಬಿಸಾಡ್ತಿ ಆದರೆ ಕೊಳೆತ ಬಟ್ಟೆ ಮತ್ತು ಶೂ ನೆಕ್ಸ್ಟ್ ಕ್ರಿಕೆಟ್ ಪಂದ್ಯಕ್ಕೆ ರೆಡಿ ಮಾಡಿಡುವವರಿನ ತಾಯಿ ಮತ್ತು ಸಹೋದರಿ ವೈ ಕ್ಯಾಂಟ್ ಯು ಡೆಡಿಕೇಟ್ ದ ಟ್ರೋಫಿ ಟು ಯುವರ್ ಮದರ್ ಆ್ಯಂಡ್ ಸಿಸ್ಟರ್ಸ್ ಅವನ ಕಣ್ಣಲ್ಲಿ ನೀರು ಬಂತು ಎ ಎಗ್ರೀಡ್ ಫ್ರೆಂಡ್ಸ್ ಒಂದು ಕಾಲೇಜಲ್ಲಿ ನಾನು ಒಮ್ಮೆ ಹುತಾತ್ಮರ ದಿವಸ ಆಗಿ ಹೋಗಿದ್ದೆ ಗೆಸ್ಟಾಗಿ ಹೋಗಬೇಕಿದ್ರೆ ಅಲ್ಲಿ ಗಾಂಧೀಜಿ ಫೋಟೋ ಇಟ್ಟಿದ್ದರು ದಿಸ್ ಇಸ್ ಟು ಆಲ್ ದ ಯಂಗ್ಸ್ಟರ್ಸ್ ಇನ್ ದ ಗ್ಯಾದರ್ ಗಾಂಧೀಜಿ ಫೋಟೋ ಫ್ಲವರ್ ಆಗ್ತಾರೆ ಪ್ರಿನ್ಸಿಪಲ್ ಹತ್ರ ಕೇಳಿದೆ ಈ ಇದು ಪ್ರತಿ ವರ್ಷ ನಡೀತಿರಲ್ಲ ಹೌದು ಹೇಳಿದರು ಅವರು ಮಕ್ಕಳಿಗೆ ಕೇಳಿದೆ ಮಕ್ಕಳಿಗೆ ಹುತಾತ್ಮರಿದ್ರೆ ಯಾರು ಅಂತ ಮಕ್ಕಳು ಹೇಳಿದ್ರು ಸರ್ ಗಾಂಧೀಜಿ ಸುಭಾಷ್ ಚಂದ್ರ ಬೋಸ್ ಭಗತ್ ಸಿಂಗ್ ನೇತಾಜಿ ಲೀಸ್ಟ್ ಎಲ್ಲ ಮುಂದೆ ಮುಂದೆ ಹೋಯ್ತು ಅಷ್ಟೇ ನಾನು ಕೇಳಿದೆ ಎಸ್ ಸರ್ ಇಲ್ಲಿ ಲೀಸ್ಟ್ ಮುಗಿಯಿತು ಅಂತ ಹೇಳಿದರು ನಾನು ಮಕ್ಕಳಿಗೆ ಕೇಳಿದೆ ಒಂಬತ್ತು ತಿಂಗಳು ಒಂದು ತನ್ನ ಗರ್ಭದಲ್ಲಿ ಒಂದು ಮಗುವನ್ನು ಎತ್ತು ಆ ಥರ ಎಲ್ಲ ಒದಿತವನ್ನು ತಿಂದಂಥ ತಾಯಿ ಅಕಸ್ಮಾತ್ ಆ ಮಗುವಿಗೆ ಜನ್ಮ ಕೊಡುವಾಗ ಸತ್ತು ಹೋಗ್ತಾಳೆ ಅವಳ ತ್ಯಾಗ ಹುತಾತ್ಮಕತೆ ಅಲ್ವಾ ಮಕ್ಕಳೇ ಒಂದು ಮಗುವಿಗೆ ಕಿಡ್ನಿ ಸಮಸ್ಯೆ ಉಂಟು ಅಂತ ಹೇಳಿದಾಗ ಆ ತಾಯಿ ಹಿಂದೆ ಮುಂದೆ ನೋಡಿದ ಡಾಕ್ಟರ್ನ ಎಲ್ಲ ಪೇಪರ್ಸ್ಗೆ ಕಣ್ಣು ಮುಚ್ಚಿ ಸೈನ್ ಆಗ್ತಾ ಇಲ್ಲ ನನ್ನ ಕಿಡ್ನಿಯನ್ನು ತೆಗೆದುಕೋ ಅಂತ ಆ ತಾಯಿಯ ತ್ಯಾಗ ಹುತಾತ್ಮಕತೆ ಅಲ್ವಾ ಒಂದು ತಂದೆ ತನ್ನ ಎಲ್ಲ ಆಸೆಯನ್ನು ಬದಿಗಿಟ್ಟು ತನ್ನಲ್ಲಿದ್ದ ಸ್ವಲ್ಪ ಹಣದಿಂದ ತನ್ನ ತಾನೊಂದು ಚಿಕ್ಕ ಮೊಬೈಲ್ ಯೂಸ್ ಮಾಡಿದ ಮಾಡಿದ್ರು ಕೂಡ ಆ ಮಗುವಿಗೆ ಆಂಡ್ರಾಯ್ಡ್ ಮೊಬೈಲ್ ಕೊಡಿಸ್ತಾನೆ तं यलू पादरक्ष धर धी सविध पादरक्ष हाकद मगुजी वस बाट शूज अथवा ब्रांडेड शूज कोई आंदे ुतामकते हुतात्मकते पवित्र शब्द मै डर फ्रेंड्स वेन वि रेस्प वेन्स्पेक्ट द फीलिंग्स आफ द अदर ह्यूमन बींग्स अ अर्थ दवर लाइफ विलि फुटफि जस्ट इम द गुजरा टू हंड्रेड प्लस पीपल gone So the lotus feet of God, fraction of second. Where is the life? What is the life? Now, on the Tin Rotarian we won't become the Rotarians. We are the only the Rotary members for your kind information. Because I experienced Rotary throughout my life. The day I joined Rotary, this is almost 17th, 18th year. ಬಿಲೀವ್ ಮೀ ಒಂದೇ ಒಂದು ಮೀಟಿಂಗಿಗೆ ಅಬ್ಸೆಂಟ್ ಆಗಿಲ್ಲ ಇನ್ ಲಾಸ್ಟ್ ಏಯ್ಟೀನ್ ಇಯರ್ಸ್ ಕ್ಯಾನ್ ಯು ಕ್ಯಾನ್ ಯು ಬಿಲ್ಯೂ ಒಂದೇ ಒಂದು ಮೀಟಿಂಗ್ ಅಬ್ಸೆಂಟ್ ಆಗಿಲ್ಲ ಮೈ ಫ್ರೆಂಡ್ ಇಸ್ ದರ್ ಈಸ್ ದ ರೈಟ್ ವಿಟ್ನೆಸ್ ಏಳುವರೆಗೆ ಮೀಟಿಂಗ್ ಅಂದರೆ ಏಳು ಕಾಲಕ್ಕೆ ನಾನು ಮತ್ತೆ ಅವರಿಬ್ಬರಲ್ಲಿ ಇರ್ತೇವೆ ಈ ಸೊ ದ್ಯಾಟ್ ಡಿಸಿಪ್ಲಿನ್ ನಾವು ಲೈಫಲ್ಲಿ ತೊಡಗಿಸಿಕೊಂಡು ಮಾತ್ರ ವಿಲ್ ಬಿಕಮ್ ರೊಟೀರಿಯನ್ಸ್ ಆ್ಯಂಡ್ ವಿ ವಿಫ್ಟ್ ದ ವರ್ಲ್ಡ್ ಫ್ರೆಂಡ್ಸ್ Abraham Lincoln, the great. Respect each and every profession in the world. I know you are giving respect for the, each and every human being. That otherwise you can't sit here as a good, matured gather. When Abraham Lincoln was taking oath as the president of America, pint of silence in the, the auditorium. One of the person who was sitting in the last row simply murmured, look at that, Kobler's son is taking what is as the president of america. abraham lincoln, vichalita thank you, my dear friend. you are really great. my father is not alive, but you remembered my father. i should really be grateful to you. I hope the shoes which you are wearing today was stitched by your father. I Abraham Lincoln's father I how confidently you say that? Abraham Lincoln said, though I become the president of America, my dear friend, I am not a perfect human being on the earth. But my father was a perfect cobbler on the earth. He was a great perfectionist. ದಟ್ ಇಸ್ ವೈ ಐ ಆಮ್ ಇಯರ್ ಆ್ಯಸ್ ಎ ಪ್ರೆಸಿಡೆಂಟ್ ಆಫ್ ಅಮೇರಿಕಾ ಮೈ ಡಿಯರ್ ಫ್ರೆಂಡ್ಸ್ ಎಷ್ಟೋ ಸರ್ತಿ ನಾವು ಹೇಳಿಕುಂಟು ಊಟ ಮಾಡುವಾಗ ಊಟ ಚೆನ್ನಾಗಿಲ್ಲ ಊಟ ಬೆಂದು ಹೋಗಿದೆ ಊಟ ಸ್ವಲ್ಪ ಕಾರಾಗಿದೆ ಸಪ್ಪೆ ಆಗಿದೆ ಅಲ್ವಾ ರಿಯಲಿ ಜಸ್ಟ್ ಇಮ್ಯಾಜಿನ್ ಮೈ ಡಿಯರ್ ಫ್ರೆಂಡ್ಸ್ ವಿತ್ ದಾಲ್ ಇಸ್ ಕಮ್ಮಿಂಗ್ ಅವರ್ ಟೇಬಲ್ ಎಷ್ಟು ಜನ ಅದರಿದ್ದು ಎಫರ್ಟ್ಸ್ ಹಾಕಿದ್ದಾರೆ ಭೂಮಿಗೆ ಭತ್ತ ಹಾಕಿದಂಥ ರೈತ ಅದನ್ನು ತುಂಬಿದಂಥ ಕೂಲಿ ಅದನ್ನು ಸಾಗಾಣ ಮಾಡಿದಂಥ ಡ್ರೈವರ್ ಆ ಡ್ರೈವರ್ಗೆ ಫ್ಯೂಯಲ್ ಒಂದು ಕೊಟ್ಟಂತಹ ಆ ಫ್ಯೂಯಲ್ ಕಂಪನಿಯವರು ಎಷ್ಟು ಜನ ಎಫರ್ಟ್ಸ್ ಹಾಕಿದ್ದಾರೆ ರೆಸ್ಪೆಕ್ಟ್ ದಿ ಫುಡ್ ನಾನು ಯಾವಾಗಲೂ ಹೇಳಿಕೊಂಡು ಪ್ಲೀಸ್ ಡೋಂಟ್ ಕಂಪ್ಲೇಂಟ್ ಅಬೌಟ್ ದಿ ಫುಡ್ ಎಲ್ಲಿ ಹೋದರೂ ಕೂಡ ನಂದು ಒಂದೇ ಒಂದು ಸ್ಲೋಗನ್ ಈವನ್ ಇನ್ ಮೈ ಹೌಸ್ ಫುಡ್ ಈಸ್ ವೆರಿ ಗುಡ್ ನೋ ಪ್ರಾಬ್ಲಮ್ ಎಷ್ಟೋ ಜನ ಹೇಳ್ತಾರೆ ಮಹಿಳೆಯರಿಗೊಂದು ಸ್ವಲ್ಪ ತಿಂದು ಕೂಡಲೇ ಚೆನ್ನಾಗಿತ್ತ ತಮಿದ್ರೆ ಖುಷಿ ಆಗ್ತದಿಲ್ವಾ ಡೋಂಟ್ ಯು ಫೀಲ್ ಹ್ಯಾಪಿ ಎಸ್ ಮೈ ಡಿಯರ್ ಫ್ರೆಂಡ್ಸ್ ಸೊ ದಿಸ್ ಈಸ್ ದ ಕ್ವಾಲಿಟಿ ವಿ ಶುಡ್ ಗ್ರೋ ಅವರ್ ಸೆಲ್ಫ್ ಅಬೌಟ್ ದಿಸ್ ಕ್ಲಬ್ ಈ ಕ್ಲಬ್ಬಿನ ಬಗ್ಗೆ ಅಪಾರವಾದ ಗೌರವ ಇದೆ ನಾನು ವಿಕ್ರಮ್ ಯಾವಾಗಲೂ ಮಾತಾಡಿಕೊಂಡು ನಾನು ಬರುವಾಗ ಕೇಳಿದೆ ಸರ್ ನಾನು ಇವತ್ತು ಗೋಣಿ ಕೊಪ್ಪಲ್ ಕ್ಲಬ್ಬಿಗೆ ಇನ್ಸೋಲಿಂಗ್ ಅಫ್ಸರ್ಗೆ ಹೋಗ್ತಾ ಇದ್ದೇನೆ ಆ್ಯಂಡ್ ಈ ವಿಶ್ಟ್ ಮೀ ಆಲ್ ದ ಬೆಸ್ಟ್ ಆ್ಯಂಡ್ ಈ ಆಲ್ರೆಡಿ ಗೀವ್ ಅನ್ ದಿಸ್ ಗ್ರೀಟಿಂಗ್ಸ್ ಆಲ್ಸೋ ವಿಶಸ್ ಟು ದ ನ್ಯೂ ಕಮಿಂಗ್ ಪ್ರೆಸಿಡೆಂಟ್ ಫ್ರೆಂಡ್ಸ್ ಯಾಕೆ ಗೋಣಿಕೊಪ್ಪಲ್ ನನಗೆ ಇಷ್ಟ ಅಂತ ಹೇಳಿದರೆ ಲಾಸ್ಟ್ ಟೈಮ್ ವೆನ್ ಸೂರಿ ಸರ್ ವಾಸ್ ದೇರ್ ಐ ಕೇಮ್ ಎ ಕಂಪನಿ ಗೇಮ್ ಇಫ್ ಯು ಆರ್ ರಿಮೆಂಬರ್ Ashish Shangapa was, yeah, you are the president, not that time. Eh? Who was the president? Vijay. Yeah, Vijay PR, yeah. Yeah, thank you, sir. Yeah, we had a great time till 12 o'clock in the night. From that day, I'm keenly observing this club. But one concern I'll give. Please tell me honestly, how many members are in the club? 40. Around 40. 49. 5 0. Thank you very much. Uh, yeah, how many of you are attending meeting regularly? How many of you are attending meeting regularly? My dear friends, it is the, not the not the problem of our club. It is the problem of everywhere. Don't ashamed. But my humble request, yes, I do agree. ಪ್ಲ್ಯಾಂಟರ್ಸ್ ಇದ್ದಾರೆ ಬಿಸ್ನೆಸ್ ಮ್ಯಾನ್ ಇದ್ದಾರೆ ಪ್ರೊಫೆಷನಲ್ಸ್ ಇದ್ದಾರೆ ತುಂಬ ತುಂಬ ದೂರ ಡಿಸ್ಟೆನ್ಸ್ ಮನೆ ಮನೆ ಇರ್ತದೆ ಆದರೂ ಕೂಡ ಮೈ ಹಂಬಲ್ ರಿಕ್ವೆಸ್ಟ್ ಫೋಲ್ಡೆಡ್ ಹ್ಯಾಂಡ್ ಆ್ಯಸ್ ಎ ಡಿಸ್ಟಿಕ್ ಗವರ್ನರ್ ಲೆಟ್ ಪ್ಲೀಸ್ ಅಟೆಂಡ್ ದ ಮೀಟಿಂಗ್ ರೆಗ್ಯುಲರ್ಲಿ ಬಿಕಾಸ್ ಎವ್ರಿ ಪರ್ಸನ್ಸ್ ಅಟೆಂಡೆನ್ಸ್ ಕೌಂಟ್ಸ್ ವೆರಿ ಮಚ್ ಇನ್ ದ ಗ್ರೋತ್ ಆಫ್ ರೋಟ್ರಿ ನಿಮ್ಮ ನಿಮ್ಮ ಕ್ರಿಯೇಟಿವಿಟಿ ನಿಮ್ಮ ನಿಮ್ಮ ಥಾಟ್ಸ್ ನಿಮ್ಮ ನಿಮ್ಮ ಕಾಂಟ್ರಿಬ್ಯೂಷನ್ಸ್ ಇದೆ ಅಲ್ಲ ನಾಟ್ ಇನ್ ದ ಫಾರ್ಮ್ ಆಫ್ ಮನಿ ಮನಿವಲ್ಲಿ ಯಾಕೆಂದರೆ ಎಲ್ಲ ಎಲ್ಲ ವ್ಯಕ್ತಿಗಳಲ್ಲೂ ದೇವರು ಒಂದು ಉತ್ತಮವಾದ ಚಿಂತನೆ ನೀಟ್ಟಿದ್ದಾರೆ ಈಚ್ ಸೋಲ್ ಇಸ್ ಪೊಟೆನ್ಶಿಯಲಿ ಡಿವೈನ್ ಆ ಸ್ವಾಮಿ ವಿವೇಕಾನಂದ ಟೋಲ್ಡ್ ಕೊನೆಗೊಂದು ಸ್ಟೋರಿಯನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ ಮೈ ಡಿಯರ್ ಫ್ರೆಂಡ್ಸ್ ವೆನ್ ವೆನ್ ಐ ವಿಸಿಟಿಂಗ್ ಕೊಲ್ಲೂರು ಟೆಂಪಲ್ ವರ್ಷ ಎಲ್ಲರೂ ಕೆಲವರು ಇಲ್ಲಿ ಕೇಳಿರ್ಬೋದು ಆ ಸ್ಟೋರಿಯನ್ನು ಅಲ್ಲಿ ಹೊರಗಡೆ ಒಬ್ಬ ಸಾಧಕ ಕೂತ್ಕೊಂಡಿದ್ರು ಸನ್ಯಾಸಿ ಗಣಪತಿ ಟೆಂಪಲ್ ಯಾರು ಎಷ್ಟು ಮಂದಿ ಕೊಲ್ಲೋ ಟೆಂಪಲ್ಗೆ ಹೋಗಿದ್ದೀರಿ ಸ್ವಾಮಿನಿ ಫಿ ಗೋನ್ ಕೊಲ್ಲೋ ಟೆಂಪಲ್ ಎಸ್ ಹೊರಗಡೆ ಗಣಪತಿ ಟೆಂಪಲ್ ಒಂದು ಸ್ವಾಮೀಜಿ ಇದ್ದರು ಎಷ್ಟು ದೊಡ್ಡ ಸಾಧಕ ಅಂದರೆ ಬಟ್ಟೆ ಆಗ್ತಿರಲಿಲ್ಲ ಖಾಲಿ ಒಂದು ಕೌಪಿನ ಮಾತ್ರ ಅವರ ಎಲ್ಲ ಎಲುಬುಗಳನ್ನು ನೀವು ಕೌಂಟ್ ಮಾಡ್ಬೋದು ಅಷ್ಟು ಸ್ಕೆಲ್ಟನ್ ಬಾಡಿ ಮಾತ್ರ ತೇಜಸ್ ಅವರ ಒಂದು ಮುಷ್ಟಿ ಪ್ರಸಾದ ಸಿಕ್ಕಿದರೆ ಮಾತ್ರ ಅವರಿಗೆ ಆಹಾರ ಆ ದಿವಸದ್ದು ಬಟ್ ನೀವು ಅವ್ರದ್ದು ಬ್ಲೆಸ್ಸಿಂಗ್ ತಗೊಳ್ಬೇಕಿದ್ರೆ ಜಸ್ಟ್ ನಿಮ್ಮ ಕ್ವಶನ್ಸನ್ನು ಬರೆದ ಅಲ್ಲಿ ಪುಸ್ತಕ ಇತ್ತು ಔಟ್ ಆಫ್ ಫೋರ್ ಲ್ಯಾಂಗ್ವೇಜಸ್ ಇಂಗ್ಲೀಷ್ ಕನ್ನಡ ಹಿಂದಿ ತಮಿಳ್ ಕ್ವಶನ್ಸ್ ಬರೆದು ಯು ನೀಡ್ ಟು ವೆಯ್ಟ್ ಅವರು ಕಣ್ಣು ಮುಚ್ಚುತ್ತಾ ಇರ್ತಾರೆ ವೆನ್ ಎವರ್ ಯು ಓಪನ್ ದ ಐಸ್ ಯುಲ್ ಗೆಟ್ ದ ಆನ್ಸರ್ ಇಫ್ ಯು ವಾಂಟ್ ದ ಆನ್ಸರ್ ಹಣ ತಗೊಳ್ಳಲ್ಲ ಫ್ರೂಟ್ಸ್ ತಗೊಳ್ಳೋಲ್ಲ ಯಾವುದಿಲ್ಲ ಈ ಪ್ರಪಂಚಕ್ಕೆ ಟೋಟಲಿ ಡಿಟ್ಯಾಚೇಬಲ್ ಅಟ್ಯಾಚ್ಮೆಂಟಲ್ಲಿ ಅವ್ರು ಕೂತ್ಕೊಂಡಿದ್ರು ನನಗೆ ಏನು ಜಿಜ್ಞಾಸೆ ಅಲ್ಲಿ ಹೋಗಬೇಕಿದ್ರೆ ಟ್ವೆಂಟಿ ಫೋರ್ ಅವರ್ಸಲ್ಲಿ ಅವರಲ್ಲಿರುವಾಗ ಈ ಮೈಟವ್ ಸೀನ್ ದೇವಿ ಇನ್ ಡಿಫ್ರೆಂಟ್ ಫಾರ್ಮ್ ಅವ್ರ ದರ್ಶನ ಆಗಿರ್ಬೋದು ಅಂತೇಳಿ ಒಂದು ಮಗುವಾಗಿ ಅವರಿಗೊಂದು ಕ್ವಶನನ್ನು ಬರೆದೆ ಸ್ವಾಮಿ ನೀವು ದೇವರನ್ನು ಕಂಡಿದ್ದೀರಾ ಸುಮ್ಮನೆ ಕೂತ್ಕೊಂಡೆ ಕಾಲು ಗಂಟೆ ಆಯಿತು ಅರ್ಧ ಗಂಟೆ ಆಯಿತು ಒಂದು ಗಂಟೆ ಆಯಿತು ಟೂ ಅವರ್ಸ್ ಐ ವೇಟೆಡ್ ಆಫ್ಟರ್ ಟೂ ಅವರ್ಸ್ ಈ ಓಪನ್ ಇಸ್ ಐಸ್ ಜಸ್ಟ್ ಈ ಸಾ ಮೈ ಕ್ವೆಶನ್ గేవ్ అన్ బ్యూటిఫుల్ వెరీ పసిిటివ్ వైబ్రెంట్ స్పిరిచువల్ స్మైల్ లుక్ డెట్ మై ఫేస్ అండ్ ఈ గేవ్ ద ఆన్సర్ దయవిట్టు గమన విట్టు కళి మగు దేవర దేవర అర్థాత్ దర్ ఈస్ నో గడ్ ఇన్ ద వర్ల్డ్ యుద్ర్ దాడ్ నిన్న ఎదురుగడే నిల్ కూడా గోడ్ అని హారు ద పర్సన్ ఇస్ స్టాండింగ్ ఇన్ ఫ్రంట్ ఆఫ్ యూ As a mother, as a father, as a sister, as a wife, as a husband, as a daughter, as a son, as a friend. God is there with everybody. Friends, let us respect this world, let us respect the human beings. That is the real Darshan of the God. Being a rotator, we have so much responsibility. in the na maturity wise improved, that is very much important. Whenever I go to bed every day. I just ask all the persons, no excuse may God give me once more chance to erase tomorrow to see the sunrise. Because when you go to bed no, you just like a dead body. You are in the hands of the God. guarantee that is in, in hand. So my dear friends, that I want to ಉತ್ತಮವಾದ ಗುಣಗಳು ಗುಣಗಳನ್ನಲ್ಲಿದರೆ ವಿಲ್ ಬಿ ಗುಡ್ ಹ್ಯೂಮನ್ ವಿಂಗ್ ದ ಅರ್ತ್ ಫ್ರೆಂಡ್ಸ್ ಜಸ್ಟ್ ಲಿಸನ್ ಫಾರ್ ಅನ್ ಬ್ಯೂಟಿಫುಲ್ ವರ್ಡ್ ದಿನದಿಂದ ದಿನಕ್ಕೆ ಆಂತರಿಕವಾಗಿ ಬೆಳೆಯದೇ ಇರುವವನ ಬದುಕು ದಿನದಿಂದ ದಿನಕ್ಕೆ ಆಂತರಿಕವಾಗಿ ಬೆಳೆಯದೇ ಇರುವವನ ಬದುಕು ಮೃತುವಿನ ತಾಲೀಮು ಶಾಲೆಯ ಹೊರತು ಜೀವನದ ಪಾಠಶಾಲೆಯಲ್ಲ ಐ ರಿಪೀಟ್ ಒನ್ಸ್ ಅಗೇನ್ ದಿನದಿಂದ ದಿನಕ್ಕೆ ಆಂತರಿಕವಾಗಿ ಬೆಳೆಯದೇ ಇರುವವನ ಬದುಕು ಮೃತುವಿನ ತಾಲೀಮು ಶಾಲೆಯ ಹೊರತು ಜೀವನದ ಪಾಠಶಾಲೆಯಲ್ಲ ನಾನು ಹೇಳಬೇಕಾದ ವ್ಯಕ್ತಿ ಬಿಕಾಸ್ ಯು ಆಲ್ ಮೆಚ್ಯೂರ್ಡ್ ಪರ್ಸನ್ ಹಿರಿಯರಿದ್ದಾರೆ ನೀವೆಲ್ಲರೂ ಆ ಮಾತನ್ನು ಇಲ್ಲಿ ಕಿರಿಯರು ಪಾಲಿಸಬೇಕು ಈ ಮಾತನ್ನು ಯಾಕೆಂದರೆ ವಿ ಶುಡ್ ಅಬ್ಸರ್ವ್ ಅವರ್ ಸೆಲ್ಫ್ ವಾಟ್ ವಿ ಆರ್ ವೆರ್ ವಿ ಆರ್ ಸೊ ಡೈಲಿ ಅಬ್ಸರ್ವ್ ಇಸ್ ವೆರಿ ವೆರಿ ಇಂಪಾರ್ಟೆಂಟ್ ಸೊ ಐ ವಿಶ್ ಆಲ್ ದ ಬೆಸ್ಟ್ ಒನ್ಸ್ ಅಗೇನ್ ಟು ದ ಪ್ರೆಸಿಡೆಂಟ್ because I, I am the man who believe always in the blessings. Uh, so I wish all the best once again, kindly give your full-hearted support to our upcoming uh, our DG uh, Ram Kisar. ಹತ್ತು ಡಿಸ್ಟಿಕ್ ಪ್ರೊಜೆಕ್ಟ್ ಕೊಟ್ಟಿದ್ದಾರೆ ಡಿಸ್ಟ್ರಿಕ್ಟ್ ಸೆಕ್ರೆಟ್ ಪ್ರಾಜೆಕ್ಟ್ ಇಲ್ಲಿ ಇದ್ದಾರೆ ದಯವಿಟ್ಟು ಆ ಪ್ರೊಜೆಕ್ಟನ್ನು ಅರ್ಥ ಮಾಡಿಕೊಳ್ಳಿ ಸೊ ದಟ್ ಈಸ್ ರೋಟ್ರಿ ದಟ್ ಈಸ್ ಅ ಲೈಫ್ ಥ್ಯಾಂಕ್ ಯು ವೆರಿ ಮಚ್ ಫಾರ್ ದ ಅಪರ್ಚುನಿಟಿ ನಾನು ನಿಮ್ಮ ಜಗದೀಶ್ ಕೊಡಗುದೇನಿ ಡಿಜಿಟಲ್ ಮೀಡಿಯಾದಿಂದ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ಧ್ವನಿ ಡಿಜಿಟಲ್ ಮೀಡಿಯಾ ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್